ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಿಮಗೆ ಯಾವ ವಿಡಿಯೋ, ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೆ ನೀವು ನಮ್ಮ ಸ್ಟಾಕ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ two D semi Mysore silk ಸ್ಯಾರೀಸ್ನ ತೋರಿಸ್ತಾ ಇದ್ದೀವಿ. ನಾವು ಲಾಸ್ಟ್ ಟೈಮು ಟೂ ಪ್ಯಾಟರ್ನ್ಸ್ನ ತೋರಿಸಿದ್ವಿ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಸೊ ತುಂಬ ಜನ ಬುಕ್ ಮಾಡ್ಕೊಂಡ್ರಿ. ಇನ್ನು ನಮಗೆ ಮ್ಯಾಂಗೋ ಡಿಸೈನ್ಸಲ್ಲಿ ಟೂ ಡಿ ಪ್ಯಾಟರ್ನಲ್ಲಿ ಸ್ವಲ್ಪ ತರಿಸಿ ಅಂತ ನೀವೆಲ್ಲ ಕೇಳಿದ್ರಿ. ಅದಕ್ಕೋಸ್ಕರ ಈಗ ಮ್ಯಾಂಗೋ ಡಿಸೈನಲ್ಲಿ ಜರಿಯಲ್ಲಿ ಮ್ಯಾಂಗೋ ಡಿಸೈನ್ ಇದೆ, ತುಂಬಾನೇ ಸೂಪರ್ ಇದೆ. ಯಾರು ಕೂಡ ಈ ಕಲೆಕ್ಷನ್ಸ್ನ ಮಿಸ್ ಮಾಡ್ಕೋಬೇಡಿ. ಇಷ್ಟ ಆದರೆ ಪಟ್ ಅಂತ ಬುಕ್ ಮಾಡ್ಕೊಂಬಿಡಿ. ಯಾಕಂದರೆ ತುಂಬ ಅಂದರೆ ತುಂಬ ರೀಸನಬಲ್ ಪ್ರೈಸ್ಗೆ ನಿಮಗೆ ಈ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂಥ ಸೆಮಿ ಮೈಸೂರು ಸಿಲ್ಕ್ ಸಿಗ್ತಾ ಇದೆ. ಸೊ ಈ ಸೆಮಿ ಮೈಸೂರು ಸಿಲ್ಕ್ ನೋಡೋದಕ್ಕೆ ಸೆಮಿ ಅಂತ ಅನ್ಸೋದೇ ಇಲ್ಲ, ವೇರ್ ಮಾಡಿದ್ರೆ ಪ್ಯೂರ್ ಥರನೇ ಅನಿಸುತ್ತೆ. ಯಾಕಂದರೆ ಈಗ ನೋಡ್ತಾ ಇರ್ಬೋದು ನೀವು, ನನ್ನೇ ನೋಡಿ ಎಷ್ಟು ಸೂಪರ್ವಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಸೆಮಿ ಅಂತ ನೀವೇನಾದರೂ ಅನಿಸ್ತಾ ಇದೆಯಾ ನಿಮಗೆ? ನಾನು ವೇರ್ ಮಾಡಿರೋದು ಯಾವುದೇ ಕಾರಣಕ್ಕೂ ಅನಿಸಲ್ಲ. ನೋಡಿ, ನೀವು ಬ್ಲೌಸ್ ಒಂದು ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೊಂಡ್ಬಿಟ್ರೆ ನಿಮಗೆ ಪ್ಯೂರ್ ಅಂತಲೇ ಅನಿಸುತ್ತೆ. ನೋಡಿ, ಈಗ ಈ saree ಗೆ ಪಲ್ಲು ನೋಡಿ ಎಷ್ಟು ಚೆನ್ನಾಗಿ ಸೇಮ್ ಪ್ಯೂರಲ್ಲಿ ಯಾವ ಥರ ಕೊಡ್ತಾರೋ ಅದೇ ರೀತಿ ಪಲ್ಲು ಕೊಟ್ಟಿದ್ದಾರೆ. ಮತ್ತು ಮ್ಯಾಂಗೋ ಡಿಸೈನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಮ್ಯಾಂಗೋ ಡಿಸೈನ್ ಈ ಈ saree ಗೆ ತುಂಬಾ ಹೈಲೈಟ್ ಆಗಿರೋದು. ಆ್ಯಕ್ಚುಲಿ ಸೆಮ್ ಮೈಸೂರು ಸಿಲ್ಕಲ್ಲಿ ಮ್ಯಾಂಗೋ ಡಿಸೈನ್ಸು ಎಷ್ಟು ಹೈಲೈಟ್ ಅಂತ ನಿಮಗೆ ಗೊತ್ತೇ ಇದೆ ಅಲ್ವಾ, ಎಷ್ಟು ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ಅಂತ. ಇದರಲ್ಲೂ ಕೂಡ ಸೇಮ್ ಪ್ಯೂರಲ್ಲಿ ಯಾವ ಥರ ಬರುತ್ತೋ ಅದನ್ನೇ ಕಾಪಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಬೋತ್ ಸೈಡು ಲಾಂಗ್ ಬಾರ್ಡರೇ ಬರುತ್ತೆ. ತುಂಬ ಅಂದರೆ ತುಂಬಾ ಸೂಪರ್ಬ್ ಆಗಿದೆ ಕ್ವಾಲಿಟಿ. ಇನ್ನು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ನೋಡಿ, ಈ ಬಾರ್ಡರ್ ಯಾವ ಕಲರ್ ಇದೆಯೋ ಅದೇ ಕಲರು ಪ್ಲೈನ್ ಬಂದು ಈ ಥರ ಝರಿ ಬಾರ್ಡರ್ ಬರುತ್ತೆ. ಮತ್ತು ಬೆಂಟೆಕ್ಸ್ ಬಾರ್ಡರು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಸೂಪರ್ವಾಗಿದೆ ಸ್ಯಾರೀಸ್ ಎಲ್ಲನೂ. ಒಂಥರ ಎಲ್ಲ ಕ್ವಾಲಿಟೀಸು ಒಂದೇ saree ಲಿ ಇದೆ ಅಂತಾರಲ್ಲ, ಆ ಥರ ಇದೆ. ಸೆಮಿ ಮೈಸೂರು ಸಿಲ್ಕ್ ಅಂತಾನೆ ಅನ್ಸೋದಿಲ್ಲ, ಸೊ ಒಂಥರ ಪ್ಯೂರ್ ಅಂತಾನೆ ಅನ್ಸುತ್ತೆ. First of all mango design ಇದೆ, ಬೆಂಟೆಕ್ಸ್ ಬಾರ್ಡರ್ ಇದೆ, ಮತ್ತು ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಒಳ್ಳೊಳ್ಳೆ ಕ್ವಾಲಿಟೀಸ್ ಇರೋವಂಥ ಸ್ಯಾರೀಸ್ ಇದು. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಪ್ರೈಸು ಆ್ಯಕ್ಚುಲಿ ನಾವು ಫಸ್ಟೇ ಹೇಳ್ತಾ ಇದ್ದೀನಿ ಪ್ರೈಸು, ಯಾಕಂದರೆ ನಾವು ಲಾಸ್ಟ್ ವಿಡಿಯೋಸಲ್ಲೆಲ್ಲ ನಾವು ಹೇಳಿದ್ವಿ ಪ್ರೈಸು ಸೇಮ್ ಇದೆ. ಅದೇ ಥರನೇ ಇದು ಸ್ವಲ್ಪ ಡಿಸೈನ್ಸ್ ಮಾತ್ರ ಚೇಂಜ್ ಇದೆ. ಸೊ ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ offer price only thousand eight ninety nine rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮತ್ತು ಫ್ರೀ ಶಿಪ್ಪಿಂಗ್. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ನೆವಿ ಬ್ಲೂ ಮತ್ತು ಕನಕಾಂಬ್ರ ಕಲರಲ್ಲಿ ಬಾರ್ಡರ್ ಇದೆ. ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಸೇಮ್ ಈಗ ನಾನು ಯಾವ ರೀತಿ ವೇರ್ ಮಾಡಿದ್ದೀನೋ ಅದೇ ಥರ saree ನೇ.
ತುಂಬಾನೇ ಚೆನ್ನಾಗಿದೆ. ಕಲರ್ಸ್ ಮಾತ್ರ ಚೇಂಜ್, ಪಲ್ಲು ಸೇಮ್ ಬರುತ್ತೆ, ಬ್ಲೌಸ್ ಕೂಡ ಅಷ್ಟೇ ಸೇಮ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಈಗ ಈ ಕಲರು ಇವಾಗ ಬಾರ್ಡರ್ ಕಲರ್ ಯಾವ್ದಿದೆ ಅದೇ ಕಲರಲ್ಲೇ ಬ್ಲೌಸ್ ಬಂದು ಪ್ಲೈನ್ ಬ್ಲೌಸ್ ಬಂದು ನಿಮಗೆ ಇದೇ ತರ ಸರಿ ಬಾರ್ಡರ್ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೀವು ನೋಡ್ತಾ ಇರ್ಬೋದು, ತುಂಬಾ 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 ಹೈ ಡಿಮ್ಯಾಂಡ್ ಈ ಕಲರ್ ಅಂತೂ ತುಂಬಾನೇ ಟ್ರೆಂಡಿಂಗ್ ಅಂತಾನೆ ಅನ್ಬೋದು. ಗ್ರೀನ್ ಮತ್ತೆ ರೆಡ್ ಈ ಕಾಂಬಿನೇಷನ್ ಅಂತೂ ತುಂಬಾನೇ ಆರ್ಡರ್ಸ್ ಬರ್ತಾನೆ ಇರುತ್ತೆ ನಮಗೆ. ಸೊ ಮೈಸೂರು ಸಿಲ್ಕಲ್ಲಿ ಈ ಕಲರ್ ತುಂಬಾನೇ ಹೈಲೈಟ್ ಅಂತಾನೆ ಹೇಳ್ಬೋದು. ತುಂಬಾನೇ ಟ್ರೆಡಿಷ್ನಲ್ ಆಗಿ ಕಾಣಿಸುತ್ತೆ ಮತ್ತೆ ಈ ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೂ ಬೆಸ್ಟ್ ಕಲರ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಇದು ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿಲಿ ಯಾವ ಥರ ಪಲ್ಲು ಬರುತ್ತೋ ಅದೇ ಥರ ಬ್ಲೌಸು ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನಾವು ಆಕ್ಚುಲಿ ಈ ತರ ಪ್ಯಾಟರ್ನ್ಸ್ ಲಾಸ್ಟ್ ವಿಡಿಯೋಸ್ ಅಲ್ಲಿ ತೋರಿಸಿದ್ವಿ. ಸೊ ಆ ಸ್ಯಾರೀಸ್ ಅಲ್ಲಿ ಇನ್ನೂ ಸ್ವಲ್ಪ ಕಲರ್ಸ್ನ ನೀವು ಸ್ಟಾಕ್ ತರಿಸಿ ಅಂತ ಕೇಳಿದ್ರಿ. ಸೊ ಅದಕ್ಕೋಸ್ಕರ ನೋಡಿ ಕೆಲವೊಂದು ಕಲರ್ಸು ಬಂದಿದೆ, ತುಂಬಾನೇ ಚೆನ್ನಾಗಿದೆ. ನಾವು ತೋ ಆ ವಿಡಿಯೋದಲ್ಲಿ ಯಾವ ಕಲರ್ ತೋರಿಸಿಲ್ವೋ ಆ ಕಲರ್ಸ್ನ ಇವತ್ತು ನಾವು ತೋರಿಸ್ತಾ ಇದೀವಿ. ಇದು ಇಷ್ಟ ಆದ್ರೆ ನೀವು ಇದು ಕೂಡ ತಗೋಬಹುದು, ಸೇಮ್ ಪ್ರೈಸ್ ಇದೆ. ಈ colour navy blue and sky blue combination, ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಇದೆ ಈ ಕಲರ್ ಅಂತೂ. ನೋಡಿ ಈ ತರ ಡಾರ್ಕ್ ಗ್ರೀನ್ ಬಾರ್ಡರ್ ಬಂದಿದೆ, ಡಾರ್ಕ್ ಗ್ರೀನ್ ಬಾರ್ಡರು ಮತ್ತೆ ಇದೊಂಥರ ಬ್ಲೂ ಗ್ರೀನ್ ಮಿಕ್ಸಲ್ಲಿ ಇರುವಂಥ ಕಲರು. ನೀವೇ ನೋಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿದೆ ಕಲರ್ಸ್ ಎಲ್ಲ. ತುಂಬ ಅಂದರೆ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಈ ಕಲರ್ ನೀವು ನೋಡಿ, ಈ ಎಕ್ಸಾಕ್ಟ್ ಕಲರ್ ನನಗೆ ಹೇಳೋದಕ್ಕೆ ಗೊತ್ತಾಗ್ತಿಲ್ಲ. ಸೊ ನೀವೇ ನೋಡಿ ಸ್ಯಾರಿನ. ನಿಮ್ಗೇನಾದರೂ ಇದು ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿ, ನಾನು ನಿಮಗೆ ಕಳಿಸ್ತೀನಿ. ಇನ್ನು ಆ್ಯಕ್ಚುಲಿ ಇವತ್ತು ಇನ್ನೂ ಒಂದು ಕಲರ್ ಇದೆ ನೋಡಿ. ಎಷ್ಟೊಂದು ಕಲೆಕ್ಷನ್ಸ್ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಗ್ರೀನ್ ಮತ್ತು ವೈನ್ ಕಲರು, ಇದು ಅಷ್ಟೇ ತುಂಬಾ ಸೂಪರ್ ಆಗಿದೆ. ಎಲ್ಲ ಹಿಟ್ ಕಲರ್ಸು ಮೈಸೂರು ಸಿಲ್ಕಲ್ಲಿ, ಪ್ಯೂರ್ ಮೈಸೂರು ಸಿಲ್ಕಲ್ಲಿ ಯಾವ್ದ್ಯಾವ್ದು ಕಲರ್ಸ್ ಹಿಟ್ಟಿದೆಯೋ ಸೇಮ್ ಅದೇ ಕಲರ್ಸಲ್ಲೇ ತರಿಸಿರೋದು. ತುಂಬ ಅಂದರೆ ತುಂಬಾ ಸೂಪರ್ ಆಗಿದೆ. ಎಲ್ಲಾನು ಒಂದಕ್ಕಿಂತ ಒಂದು ಆಸಮ್ ಅಂತಲೇ ಹೇಳ್ಬೋದು. ಇನ್ನು ನಾನು ವೇರ್ ಮಾಡಿರೋ ಕಲರೇ ನಿಮ್ಗೆ ಹೇಳಿಲ್ಲ ಅಲ್ಲ ನೋಡಿ, ಮೆರೂನ್ ಆ್ಯಂಡ್ ಪಿಂಕ್ ಕಾಂಬಿನೇಷನ್, ಇದು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಆದಷ್ಟು ಬೇಗ ನೀವು ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಾವು ಪ್ರೈಸು ಆಲ್ರೆಡಿ ನಾನು ಫಸ್ಟಲ್ಲೇ ಹೇಳಿದ್ದೀನಿ. ಆ್ಯಕ್ಚುಲಿ ನೀವು ಫಸ್ಟಿಂದ ನೀವು ಲಾಸ್ಟ್ ತನಕ ಕೆಲವೊಂದು ವಿಡಿಯೋಸ್ ನೋಡಲ್ಲ, ಸೊ ಹಾಗೆ ಪ್ರೈಸ್ ಹೇಳಿಲ್ಲ ಅಂತ ಅಂತೀರಾ. ಸೊ ಈಗ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ offer price only thousand eight ninety nine rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ, ಯಾಕಂದರೆ ಇದು ನಾವು ಥರ್ಡ್ ಟೈಮ್ ರೀಸ್ಟಾಕ್ ಮಾಡಿಸ್ತಿರೋದು. ಪದೇ ಪದೇ ರೀಸ್ಟಾಕ್ ಮಾಡಿಸೋದಕ್ಕಾಗಲ್ಲ, ಯಾಕಂದರೆ ಇವಾಗ ಮೈಸೂರು ಸಿಲ್ಕ್ ಪ್ರೊಡಕ್ಷನ್ ನಡೀತಾ ಇಲ್ಲ ಜಾಸ್ತಿ. ಯಾಕಂದರೆ ಅಂದರೆ ಮಳೆ ಇದೆ, ಮಳೆ ಇದ್ರೆ ಡೈಯಿಂಗ್ ಕರೆಕ್ಟಾಗಿ ಆಗೋದಿಲ್ಲ ಅಂತ ಪ್ರೊಡಕ್ಷನ್ ಸ್ಟಾಪ್ ಆಗುತ್ತೆ. ಸೊ ಲಿಮಿಟೆಡ್ ಸ್ಟಾಕ್ ಇದೆ. ಈ ಮಳೆ ಎಲ್ಲ ಸ್ಟಾಪ್ ಆಗೋ ತನಕ ಸ್ವಲ್ಪ ಮೈಸೂರು ಸಿಲ್ಕ್ ಕಲೆಕ್ಷನ್ಸು ಜಾಸ್ತಿ ಸಿಗೋದಿಲ್ಲ ಬಲ್ಕಾಗಿ. ಸೊ ನಿಮ್ಗೆ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.